ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಿ.ನರಸೀಪುರ ತಾಲೂಕಿನ ಕುಪ್ಯ ಗ್ರಾಮದ ಪಶು ಚಿಕಿತ್ಸಾಲಯದ ಹಿರಿಯ ಪಶು ವೈದ್ಯಾಧಿಕಾರಿಯಾಗಿ ಡಾ.ಎನ್. ವಿದ್ಯಾಶ್ರೀ ಅವರು ಗುರುವಾರ ಅಧಿಕಾರ ವಹಿಸಿಕೊಂಡರು. ಗ್ರಾಮದ ಪಶು ಚಿಕಿತ್ಸಾಲಯ ಕೇಂದ್ರದಲ್ಲಿ ಆಯೋಜಿಸಿದ್ದ ಸರಳ ಸಮಾರಂಭದಲ್ಲಿ ಪ್ರಭಾರ ಕಿರಿಯ ಪಶು ವೈದ್ಯಾಧಿಕಾರಿ ಡಾ.ಎಂ. ರಂಜನ್ ವಿದ್ಯಾಶ್ರೀ ಅವರಿಗೆ ಅಧಿಕಾರ ಹಸ್ತಾಂತರಿಸಿದರು. ಮೈಸೂರು ತಾಲೂಕು ಕೀಳನಪುರ ಗ್ರಾಮದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ ವಿದ್ಯಾಶ್ರೀ ಅವರನ್ನು ಸರ್ಕಾರ ಕುಪ್ಯ ಗ್ರಾಮಕ್ಕೆ ವರ್ಗಾವಣೆ ಮಾಡಿದ ಹಿನ್ನೆಲೆಯಲ್ಲಿ ವಿದ್ಯಾಶ್ರೀ ಅವರು ಪ್ರಭಾರ ಕಿರಿಯ ಪಶು ವೈದ್ಯಾಧಿಕಾರಿ ಅವರಿಂದ ಅಧಿಕಾರ ಸ್ವೀಕರಿಸಿದರು. ಇನ್ನು ಇದೇ ವೇಳೆ ಪಶು ಪರೀಕ್ಷಕ ಜಯಕುಮಾರ್, ಪಶು ಸಖಿ ಪಲ್ಲವಿ, ಕುಪ್ಯ ಜಯರಾಮ್ ಮತ್ತಿತರರು ಇದ್ದರು.
ಕಳೆದ 3 ತಿಂಗಳಿಂದ ಇಲ್ಲಿ ಪ್ರಭಾರ ವಹಿಸಿಕೊಂಡು ಕೆಲಸ ನಿರ್ವಹಿಸ್ತಾ ಇದ್ದೆ. ಇವತ್ತು ಇಲ್ಲಿ ಪಶು ಚಿಕಿತ್ಸಾಲಯ ಕುಪ್ಯಗೆ ಡಾಕ್ಟರ್ ವಿದ್ಯಾಶ್ರೀ ಮೇಡಮು ಕೀಳನ್ಪುರದಲ್ಲಿದ್ದರು ಮುಂಚೆ, ಅಲ್ಲಿಂದ ಇಲ್ಲಿಗೆ ವರ್ಗಾಗಿ ಇವತ್ತು ಅಧಿಕಾರನ ಸ್ವೀಕರಿಸ್ತಾ ಇದ್ದಾರೆ. ಮೇಡಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ನಾವು ಆಶಿಸ್ತೀವಿ.
Thank you.
ಹ್ಮ್.
Thank you, ಬಹಳ ಖುಷಿ ಆಯ್ತು. ಫಸ್ಟ್ ಡೇನೆ ಹಿಂಗ್ welcome ಮಾಡ್ತೀರಾ ಗೊತ್ತಿರ್ಲಿಲ್ಲ.
ಇರ್ಲಿ, ಪರವಾಗಿಲ್ಲ ಮೇಡಮ್.
ಹೇಳಿ, ಮಾತಾಡಿ ಮೇಡಮ್.
ನಿಮ್ಮ ಅನಿಸಿಕೆ ಏನು ಹೇಳಿ.
ಇಲ್ಲ, ಅದೇ ಬಹಳ ಖುಷಿ ಆಗ್ತಾ ಇದೆ ನಂಗೆ. ಸೊ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ನಾನು ಸೇವೆನ ಸಲ್ಲಿಸ್ತೀನಿ. Not only for the salary, but apart from that, ನಾನು ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅನ್ನೋದಕ್ಕೆ ನಾನು ಎಷ್ಟು ಶ್ರಮ ಪಡಬೇಕೋ, ಪಡಕ್ಕಾಗುತ್ತೋ ಅಷ್ಟು ನಾನು ಶ್ರಮ ಪಟ್ಟೆ ಕೆಲಸ ಮಾಡ್ತೀನಿ ಇಲ್ಲಿ. ಸೊ ಅದಕ್ಕೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು.
ಮೇಡಮ್ ಇಲ್ಲಿ ಮುಂಚೆನೂ ಕೂಡ ನರಸೀಪುರ ತಾಲೂಕಲ್ಲಿ ಮಾದಾಪುರದಲ್ಲಿ ಕೆಲಸ
ಮುಂಚೆ ನಾನು ಮಾದಾಪುರದಲ್ಲಿ ಕೆಲಸ ಮಾಡಿದೆ. ಅಲ್ಲಿ 3 ವರ್ಷ ಸರ್ವಿಸ್ ಆಯ್ತು. ಈಗ ಒಟ್ಟಿಗೆ 11 ವರ್ಷ ಸರ್ವಿಸ್ ನಾನು ನಮ್ಮ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರೋದು. ಸೊ ಇದು ನನ್ನ 12ನೇ ವರ್ಷ ಕುಪ್ಯಗೆ ಬಂದಿದ್ದೀನಿ. ಸೊ ಇಲ್ಲಿ ಎಲ್ಲ ಒಳ್ಳೇದಾಗಿ ಹೋಗುತ್ತೆ ಅಂತಂದು ಭಾವಿಸ್ತೀನಿ. ನೋಡೋಣ, ಒಂದೇನೋ ಆಸೆ ಇಟ್ಕೊಂಡ್ ಬಂದಿದ್ದೀವಿ.